ಮೂರ ಯುಗದ ಮಾಡಿದಿ ಬಳಕೆ, ಮೂರ ಯುಗದ ಮಾಡಿದಿ ಬಳಕೆ, ಚೌರ್ಯಾಂಶಿ ಹೊಳಿಕೆ ತಿರುಗಿದರ.
ಬಳಕಿ.
ಒಟ್ಟ ದನಗಿ ಮಾಡಲದನ ಗಪ್ಪ ಕೂತ ಹಾಡ ಕೇಳೋದಗದು ನಿಮ್ಮದ.
ಹಾ.
ಈ ಕಾಂಬೋಗಿ ಅವ್ರನ್ನ ಗಂಡ ಬೆಳೆಸೋರ್ನ ಮೇಟಿಗೆ ಹಚ್ಚೋದಗದು ನಂದ.
ಹಾ ಹಾ.
ನೀ ಎದ್ದು ಹಿಂಗೆ ದನಗಿ ಮಾಡ್ಲತ್ತಿ ಅಂದ್ರೆ ಗೊತ್ತಿಲ್ಲದ ಹೋಗ್ತಾನವ.
ಮಾಡಿಲ್ಲ ಮಾಡಿಲ್ಲ.
ಅದಕ್ಕೆ ಇವತ್ತ ಹೊತ್ತ ಮುಣಗುತಕ್ಕ ಶಾಸ್ತ್ರ ಪುರಾಣದೊಳಗೆ ಏನ ಗಂಡ ಹೆಚ್ಚಾಗ್ತತ್ಯೋ ಏನ ಹೆಣ್ಣು ಹೆಚ್ಚಾಗ್ತತ್ಯೋ, ನಾವಿಬ್ಬರು ಒಂದು ಕರಿ ಕೋಟ್ ಹಾಕೊಂಡಂತ ವಕೀಲರಿದ್ದಂಗ, ಜಜ್ಮೆಂಟ್ ಕೊಡುವಂತ ಜಡ್ಜರಿದ್ದಂಗ ನೀವು ಬರೇ ಕೂತ ಮಾರ್ಕಾಸ್ ಹಾಕೋದಾಗದ ಅಟ್ಟೆ.
ಹಾ. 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 ನೀವೆಲ್ಲ ಹಾ.
ನೀವ ಎದ್ದು ವಕೀಲರಾಗಿ ಓಡಾಡ್ಲಕತ್ರಿ ಅಂದ್ರೆ ನಾವ್ ಯಾಕಡೆ ಹೋಗುನು ಯಪ್ಪ.
ಹಾ ಹಾ ಹಾ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ,
ಏನ್ ಹೇಳ್ತಾರೆ?
ಮೂರ ಯುಗದ ಮಾಡಿದಿ ಬಳಕೆ, ಮೂರ ಯುಗದ ಮಾಡಿದಿ ಬಳಕೆ, ಚೌರ್ಯಾಂಶಿ ಹೊಳಿಕೆ ತಿರುಗಿದರ ಗಳಿಕೆ ನಿನಗ ಸಿಗೋ ಬರುವುದಿಲ್ಲ.
ಬಳಕಿ. ಚೌರ್ಯಾಯಿಸಿ ಹೊಳಕಿ ಗಳಿಕೆ ನಿನಗ ಬರುವುದಿಲ್ಲ, ನಿನಗ ಸಿಗುವುದಿಲ್ಲ. ಆ
ಮುಂದ ಶೋಭ ತಿರುವುದು ತಮ್ಮ ಕೇಳೋ ನಿನಗ
ಅನುಕೂಲಾಗಿಯಗ
ಮುಂದ ಶೋಭ ತಿರುವುದು ಕೇಳ ನಿನಗ ಅನುಕೂಲ.
ಅನುಕೂಲಾಗಿಯಗ ಕರನ.
ಅಥಣಿ ತಾಲೂಕಿಯ ಇವ್ಯಾಂಗ ನಿಂತ ನೋಡ್ರಿ ಪೋತರಾಜ.
ಹೌದು.
ಕರ್ನಾಟಕ ಅಥಣಿ ತಾಲೂಕಿ ಪೀರನ ಪೀರನ ಡಂಕಿ ರಾತರಿಯ ಹಗಲ ರಾತರಿಯ
ಕಿಡಿ ಬೆಂಕಿ ಪೀರನ ಡಂಕಿ ರಾತ್ರಿಯ ಹಗಲ ಹಗಲ
ಮಾಸಾಪ್ತಿ ದರಗದಾಗ ಮಿಂಚ ಹೊಳೆದು ಎಳೆ
ಮಿಂಚ ಹೊಳೆದು ಎಳಿ ಬಿಸಲಾಗಿಯಗ
ಗುರು ಸಿದ್ರಂಬೈರಿ ಜ್ಞಾನಿ ಅಲ್ಲಿ ನಾಗೇಶ ಅವರ ಮನಿಯ
ಶಂಕರನ
ದಾನಿಯ
ಅಮೃತ ರಸಬಲ ಹನಿಯಾಗಿಯಗ
ಹನಿಯಾಗಿ ದಪ್ಪಿನ ಸುಳಿ ಕೋಡೆ ಕಲೆಗೆ ದಪ್ಪಿನ ಸುಳಿ ಜ್ಞಾನಗಳ ಬಂದಂಗ ಹೊಳೆಯ ಭೂಮಿ ಭೂಮಿ ಬ್ರಹ್ಮಾಂಡ
ಜ್ಞಾನಗಳ ಹೊಳಿ ಬಂದಂಗ ಹೊಳೆಯ ಭೂಮಿ ಬ್ರಹ್ಮಾಂಡ ಭೂಮಿ ಶಕ್ತಿ ಕವಧೂತ ಮೂರ್ತಿಯ ಕಂಡಗೆಯಗ
ಕವತೂಕ ಮೂರ್ತಿಯ ಕಂಡ. ಶರೀರ ಅಂದ್ರ ಸಣ್ಣದ ಅತ ಹೇಳತ್ತೀರಿಪ್ಪ ತಮ್ಮ, ಹಂಗೇನಾಗಂಗಿಲ್ಲ.
ಶಾಣದ ಹೇಳತ್ತಾರ. ಹೆಂಗ?
ಜೀವ ಜರ್ಕರ ದೊಡ್ಡದಿತ್ತಪ್ಪ ಅಂತಂದ್ರೆ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ತಾನಾಗೆ ಬಂದತ್ತಿದೆ.
ಹಾ. ಹೌದೌದು.
ಜೀವ ಅನ್ನುವಂಥ ಗಂಡನ ಹುಡುಕೋತ ಶರೀರ ಹೋಗಿಲ್ಲ.
ಹಾ.
ಅದಕ್ಕೆ ಹೇಳ್ತಾರೆ, ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತೈತತ್ತ.
ಏನ? ಹಾ ಹಾ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಮೊದಲ ಪಿಂಡ, ಹಾ.
ನಾ ಮೊದಲ ನೀ ಹಿಂದಗಡೆ.
ಹಾ.
ಇದ ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳು.
ಹೆಂಗ?
ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ಕೆ ಬಂದಾನಿಪ್ಪ.
ಹೌದು.
ಹೆಂಗ?
ಹೆಂಗ?
ಅವ ಬಾಡಿಗೆ ಇರ್ಬೇಕಾದ್ರ ಮೊದಲು ಮನಿ ಕೇಳ್ತಾನ.
ಮನಿ ಬೇಕಲ್ಲ.
ನನಗೆ 4 ದಿವ್ಸ ಇರಾವದನ್ರಿ, ಯಾವ್ದ್ರ ಒಂದು ಮನಿ ಬಾಡಿಗೆ ಐತೇನೋ.
ಹಾ.
ಮನಿ ಇದ್ದಾಗ ನವಂಗ ಬಾಡಿಗೆ ಕೊಡ್ಲಾಕ ಬರ್ತೈತಿ.
ಮೊದಲು ಮನಿ ಬೇಕ.
ಮನಿನ ಇರ್ಲಿಕ್ಕ ಯಾವಲ್ಲಿ ಬಾಡಿಗೆ ಇರಾಮದಿ?
ಹಾ ಹಾ.
ಹಂಗ ನೋಡಿ ಇದು ಬಿ ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮನಂತ ಒಳಗೆ ಬಂದು ಬಾಡಿಗೆ ಕುಂಡ್ರಬೇಕಾಗ್ಯದ.
ಹೆಂಗ? ಈ ಜೀವಾತ್ಮ ಹೌದು.
ನೀನು ಬಾಡಿಗೆ ಎತ್ತಿದ್ದಂಗ ಎಷ್ಟು ದಿವ್ಸ ಇರ್ತಿ ಇರ್ತಿ ಎಂದು ನಡಿತಿ ನಡಿತಿ, ನಿನಗೆ ಗ್ಯಾರಂಟಿ ಇಲ್ಲ.
ಹಾ. ಹಾ ಹಾ.
ಅದಕ್ಕೆ ಹೇಳ್ಯಾರ, ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ,
ಏನ? ಬಾಡಿಗೆ ಮುಡಿತಂದ್ರೆ ಹೋಗೇ ಬಿಡುದು.
ಹೋಗೇ ಬಿಡುದೈತಿ.
ಹಾ ಹಾ.
ಯಾಕಂದ್ರೆ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ಕೊತ ಬಂದಾನ್ರಿಪ್ಪ.
ಹಾ. ಹಾ.
ನಿನ್ನಿಂದ ಆಗೈತಿ ನಮ್ಮ ಆದಿಶಕ್ತಿ ತಳ ಕೇಳತ್ತೀರಿ ಅವ್ರ.
ಕೇಳತ್ತಲ್ಲ.
ನಿನ್ನ ಆದಿಶಕ್ತಿದಿಂದ ಏನೇನು ಹುಟ್ಟೈತಿ ಅಂತ ಹೇಳಿ 33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, 66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ.
ಹಾ. ಹೆಣ್ಣ. ಹೌದು.
ಯಾಕಂದ್ರೆ ಎಲ್ಲ ನನ್ನ ಆದಿಶಕ್ತಿ ಅವತಾರ ಯಾವ್ಯಾವ ಅಂತ ಕೇಳತ್ತಿದೀಪ ಅಂದ್ರೆ, ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಕೇಳತ್ತಾನ. ಮೊದಲು ಇದ್ದದ್ದು.
ಮೊದಲ ಇದ್ದದ ಕತ್ತಲಿ ಕಾಳಂಬ್ರಿ.
ಹಾ.
ಕತ್ತಲಿ ಅಂದ್ರ ಹೆಣ್ಣೈತಿ.
ಕತ್ತಲಂದ್ರೆ ಹೆಣ್ಣೈತಿ.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ ಅದ ಗಂಡ ಹಿಂದಗಡೆ.
ಹೌದು, ಕತ್ತಲ್ಯಾಗ ಬೆಳಕ ಹಚ್ಬೇಕ.
ಕತ್ತಲ್ಯಾಗ ಬೆಳಕು ನಾಡ್ತತಿ, ಕತ್ತಲಿರಕ ಬೆಳಕು ಹತ್ತಂಗಿಲ್ಲ ಅದು.
ನಡೆಯಂಗಿಲ್ಲ.
ಬೆಳಕಿನ್ಯಾಗ ಬೆಳಕ ಇಟ್ರೆ ಅಂದ್ರೆ ಬೆಳಕು ಕಂಡಿತ್ತಾನೆ.
ಇಲ್ಲ ಇಲ್ಲ.
ಕತ್ತಲಿ ಅನ್ನುವಂಥ ಮನಿ ಒಳಗೆ ಬೆಳಕ ತಂದು ಇಟ್ಟಾಗನ ಇಲ್ಲೇ ಐತಿ ಬೆಳಕು ಅನ್ನುವಂಥದ್ದು ಕಂಡು ಬರ್ತೈತಿ.
ಅದಕ್ಕೆ ಮೊದಲು ಕತ್ತಲೆ ಬೇಕು.
ಮೊದಲ ಕತ್ತಲೆ, ಕತ್ತಲೆ ಅಂದ್ರನ ಹೆಣ್ಣ.
ಹಾ. ಹೆಣ್ಣ.
ಕತ್ತಲಿ ಬಿಟ್ರೆ ನಿನಗೆ ಮತ್ತೊಂದು ಕಡೆ ಜಾಗಿಲ್ಲ.
ಹಾ.
84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರೆ ಕತ್ತಲೆಯಾಗ ಜನ್ಮ ತಾಳ್ಯಾವ.
ಹೌದು.
ಇದೊಂದ.
ಏನ?
ಇನ್ನೊಂದು ಮಾತ್ರಿ.
ಏನ?
ಪ್ರಥಮದೊಳಗ 13 ಮಂದಿ ಹೆಣ್ಮಕ್ಳಿದ್ರು.
ಹಾ.
ದಿತಿ ಅದಿತಿ ಕದ್ರು ವಿನತಿ ಅಂತ ಹಿಂಗ 13 ಮಂದಿ ಹೆಣ್ಮಕ್ಳಿದ್ರು.
ಹಾ. ಹಾ.
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟರು, ಅದಿತಿ ಹೊಟ್ಟಿಲೆ ದೈತ್ರು ಹುಟ್ಟರು, ವಿನತೆ ಹೊಟ್ಟಿಲೆ ಆದಿಶೇಷನ್ ಹಿಡ್ಕೊಂಡ ಕಾಳಿಂಗ ಸರ್ಪ ತಕ್ಕ ಜನ್ಮ ತಾಳಿತು.
ಹಾ. ಹೇಳ. ಹೌದು.
ವಿನತಾನ ಹೊಟ್ಟಿಲೆ ಯಾವ ವರುಣ ದೇವ ಗರುಡ ದೇವ ಜನ್ಮ ತಾಳ್ರು.
ಹಾ. ಹೌದು.
ಕಲ್ಲಾಗಲಿ ಗಿಡ ಆಗಲಿ ಗಂಟೆ ಆಗಲಿ ಮುಳ್ಳಾಗಲಿ ಇವೆಲ್ಲ ಜನ್ಮ ತಾಳ್ಕೊತ ಬಂದವು ಯಾರಿಂದ? ಹೆಣ್ಣಿನಿಂದ.
ಹೆಣ್ಣಿನಿಂದ.
ನೋಡೋನು, ಯಾಕಂದ್ರೆ ಪ್ರಥಮದೊಳಗೆ ಅಂಧಕಾರದ ಅಂಧಕಾರ ಕತ್ತಲೆ ಅಂದ್ರೆ ಹೆಣ್ಣೈತೆ ಅಂತ ನಾವು ಹೇಳ್ಕೊತ ಬಂದೀವು.
ಹಾ.
ಅಂಧಕ ಈ ಕತ್ತಲಿ ಅಚ್ಚಿ ಕಡೆ ಪರಮಾತ್ಮ ಹೆಂಗದಾನ?
ಹಾ.
ಇದ್ರೂ ಯಾವ ರೂಪದಾಗ ಅದಾನ?
ಬೇಕಲ್ಲ.
ಹಾ, ಪರಮಾತ್ಮ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನತ್ರಿ.
ಬರೀ ಅದ ಅನ್ನಂಗಿಲ್ಲ. ಹೌದು ಹೌದು.
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಪರಮಾತ್ಮ ಅಂತ ಹೇಳಿದಿ.
ಹೇಳ್ಯಾನ.
ನಿನ್ನ ಪರಮಾತ್ಮ ಒಮ್ಮೆ ಹಸದು ಕೂತಿದ್ದಲ್ಲ, ಕೈಯಾಗ ಕಪಾಲಿ ಹಿಡ್ಕೊಂಡ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ ದೇವಲೋಕದಾಗ.
ಯಾವಾಗ? ಹಾ.
ಇಂದ್ರಿದ್ದ, ಚಂದ್ರಿದ್ದ, ಸೂರ್ಯಿದ್ದ, ವರುಣಿದ್ದ, ಗರುಡಿದ್ದ, ಎಲ್ಲಾರ ಮನೆಗೊಟ್ಟು ಹೋಗಿ ಬಿಕ್ಕಿ ಬೇಡ್ಕೋತ ತಿಂದ.
ಎಲ್ಲರೂ ಇದ್ರು. ಹಾ.
ಹೊಟ್ಟೆ ತುಂಬಲಿಲ್ಲ ಪರಮಾತ್ಮ ಅಂದ.
ಏನ್ ಮಾಡ್ಯಾನ?
ತಿರುಗಿದ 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 ತಿರುಗ್ಯಾಡುತ್ತ ನನ್ನ ತಾಯಿ ಅನ್ನಪೂರ್ಣನ ಮನೆಗೆ ಬಂದ.
ಅನ್ನಪೂರ್ಣೇಶ್ವರಿ ಐತಿಲ್ಲಿ ಬಂದ.
ಭಿಕ್ಷಾಂದಿ ಹೇತೇಳಿ ಹೊರಗ ಅಂಗಳಾಗ ನಿತ್ತ.
ಹಾ.
ಅವಾಗ ತಾಯಿ ಅನ್ನಪೂರ್ಣೇಶ್ವರಿಗೆ ಬಂದಳು.
ಏನತ್ತಾಳ?
ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡ್ಯಾಳು ನಿಮ್ಮ ಅಪ್ಪಗ, ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತ.
ಹಾ. ಹಾ ಹಾ.
ಅವಾಗ ಹೇಳ್ತಾನ ಒಂದು ಮಾತ, ರಗಡ ಗಂಡ ದೇವ್ರ ಮನೆಯೊಳಗೆ ಎಲ್ಲ ತಿರುಗಿ ನೀವ, ನಾನು ಹೊಟ್ಟೆ ತುಂಬಿಸೋ ತಾಕತ್ತ ಗಂಡ ದೇವ್ರ ಕೈಯಾಗ ಆಗಿದ್ದಿಲ್ಲ.
ಏನತ್ತ? ಹಾ. ಆಗಿದ್ದಿಲ್ಲ.
ನಿನ್ನ ಮನೆಗೆ ಬಂದ ಮೇಲೆ ನಾನು ಹೊಟ್ಟೆ ತುಂಬ್ಯಾದ ಅಂದ್ರೆ ಜಗದಾಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿ ಅಂತೇಳಿ ಆಶೀರ್ವಾದ ಮಾಡಿ ಹೊರಗೆ ಬಂದ.
ಹಾ. ಹಾ ಹಾ.
ಗಂಡ ದೇವ್ರು ದೊಡ್ಡ ಇದ್ದಂದ್ರೆ ನಿಮ್ಮ ಅಪ್ಪ ಇದ್ದವ ಜಗದಾಗ ಎಲ್ಲರಿಗೆ ಅನ್ನ ಹಾಕ್ಯಾನ.
ಹಾ.
ಕರೆ ನಿಮ್ಮ ಅಪ್ಪ ಹಸದ ಕೂತಾಗ ನಾ ಅನ್ನ ಹಾಕೇನಿ.
ಹೌದು.
ಇದು ನನ್ನ ಯಾವಾರ ಹಿಂಗೆ ಹೇಳ್ಕೊತ ಬಂದಾನೆ.
ಹಾ.
ನಿನ್ನಲ್ಲಿ ಏನ್ರಿ ಇತ್ತಂದ್ರ ತಮ್ಮ ನೀನು ಆಧಾರ ಹಿಡ್ಕೊಂಡು ಹೇಳ್ಕೊತ ಬಾ.
ಹಾ, ಬೇಜಾರು ಬೇಡ್ರಿ.
ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ, ರೋಮ ನಂದ, ಇದು ಮೊದಲು ಪಾಯ ಹಾಕ್ತಾನೆ ಕೇಳಿ ನಿನಗ.
ಎಲ್ಲ ನಮ್ಮದು. ಹಾ.
ರಕ್ತ ಆಗಲಿ, ಮಾಂಸ ಆಗಲಿ, ಚರ್ಮ ಆಗಲಿ, ರೋಮ ಆಗಲಿ, ಇದು ಎಲ್ಲ ನಂದೈತಿ.
ಎಲ್ಲ ನಂದೈತಿ.
ಇದು ನಿನ್ನ ಪರಮಾತ್ಮ ಏನ ಸುತ್ತಕೊಂಡೈತ್ಯೋ ಏನ ಇಲ್ಲೋ?
ಏನು ಬಿಟ್ಟು ಹೊರಗದ ನಾವು.
ರಕ್ತ ಮಾಂಸ ಚರ್ಮ ಪರಮಾತ್ಮಾಗ ಸುತ್ತಕೊಂಡೈತಿ ಅಂದೆ ಅಂದ್ರೆ ಇವತ್ತ ರೋಗಿ ಊರಾಗಲ ಅತ್ತಿ ತಿಂದೆ ತಮ್ಮ.
ಹಾ. ಹಾ ಹಾ ಹಾ.
ರಕ್ತ ಮಾಂಸ ಚರ್ಮ ರೋಮ ನಿನ್ನ ಪರಮಾತ್ಮಾಗ ಸುತ್ತಬಾರ್ದ.
ಸುತ್ತಬಾರ್ದು.
ನನ್ನ ರಕ್ತ ಮಾಂಸ ಬಿಟ್ಟು ಕಡ್ಯಾಕ ನಿಂತು ಕೆಲಸ ಮಾಡ್ಬೇಕವ.
ಹೌದು ಮತ್ತ.
ಏನ ಜೀವ ತಾನಾಗೆ ನನ್ನ ಹುಡುಕೋತ ಬಂದೈತ್ಯೋ, ಏನ್ ನಾನಾಗೆ ನಿನ್ನ ತೆಕ್ಕ ಬಂದನ್ಯೋ?
ಹಾ.
ಪಂಚೀಕರಣಿ ಲೇಖಿ ಕುಡು ಕೊಟ್ಟು ಹಾಡ್ಕಿ ಮಾಡು.
ಹೌದು ಮತ್ತೆ ಬರುವಟ್ಲೆ.
ಹಾ, ಇರ್ಕ ನೀನಾಗೆ ನನ್ನ ತಕ್ಕ ಬಂದಿರ್ಬೇಕು ಅಂದ.
ಮತ್ತೆ ಈಗಾದ್ರೂ ಹಂಗ ಲೌಕಿಕದಾಗ ಹೆಂಗೈತಿ?
ಲೌಕಿಕದಾಗೂ ಹಂಗೆ, ಆಧ್ಯಾತ್ಮಿಕದೊಳಗೂ ಇದು ಜೀವ ಈ ಶರೀರ ಅನ್ನುವಂಥ ಹೆಣ್ತಿನ ಹುಡುಕೋತ ಬರ್ತೈತಿ.
ಹೆಂಗ ಬರ್ತೈತಿ.
ಬಹಿರಂಗದಾಗಾದ್ರೂ ಹಂಗೆ ಹೆಣ್ತಿನ ಮಾಡ್ಕೋಬೇಕಾದ್ರೆ ಇದು ಗಂಡ ತಾನಾಗೆ ನನ್ನ ಮನೆಗೆ ಬರ್ತೈತಿ, ನಾ ಏನಿದ್ರ ಮನೆಗೆ ಬರಂಗಿಲ್ಲ.
ಹೆಂಗ? ಹಾ. ಯಾವಾಗ?
4 ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಅದು ಹೆಂಗೆ ನನ್ನ ಮನೆಗೆ ಬಂದಾಗ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್, ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಕಂಬೋಗಿ ಬಾಡ್ಕೋ
ಹಾ. ಹಾ ಹಾ. ಹೆಂಗ? ಬಂದಾಗ ಇಲ್ಲಕ್ಕ ಹಾ
ಹಿಂಗ ಅನ್ಬೇಕಾಗ್ತೈತಿ ನೋಡ.
ಹಾ.
ಬಹಿರಂಗದಾಗ ಆದ್ರೂ ನೀನಾಗೆ ನನ್ನ ಮನೆಗೆ ಬಂದಿ, ಅಂತರಂಗದೊಳಗಾದ್ರೂ ನೀನಾಗೆ ನನ್ನ ಮನೆಗೆ ಬಂದಿ.
ನೀನ ಬಂದೆ, ನಿನಗೆ ಬಂದದಿ. ಹಾ.
ಇನ್ನು ಅಲ್ಲಿ ಯಾವಾರಂತೂ ದೂರಿನ ಮಾತೈತಿ.
ಎಲ್ಲಿದ?
ಅಲ್ಲಿ ದೇವಲೋಕದನ್ನ ಸುದ್ದಿ, ದಕ್ಷ ಬ್ರಾಹ್ಮಣ ಮಗಳು ದ್ರಾಕ್ಷಾಯಣಿ, ನೀ ಪಾರ್ವತಿ ಸುದ್ದಿ ಈ ಕಡೆ ಹತ್ತಿದೆ.
ಅದ. ಹಾ ಹಾ.
ದ್ರಾಕ್ಷಾಯಣಿ ಹಿಡ್ಕೊಂಡು ಬಾ.
ಹಾ.
ಪರಮಾತ್ಮ ಏನ ದ್ರಾಕ್ಷಾಯಣಿ ಬೇಕಂತ ಹೇಳಿ ಕಿಸಿಂದ ತನ್ನ ಬಾಯಲ್ಲಿ ನುಡ್ದಾನೋ ಏನು ಇಲ್ಲೋ?
ಏ ಬೇಕಂತ ನೋಡ್ದಲ್ಲ, ನೋಡುದ.
ಹಾ, ಬೇಕಂತ ನುಡ್ದಾನ. ತನ್ನ ಕೈ ಕೆಳಗಿರುವಂಥ ಗಣಗಳಿಗೆಲ್ಲ ಅಮೃತ ಇದನ್ನು ಕುಡಿಸ್ಕೇಸಿಂದ ತೊಗೊಂಡು ಬಂದಾನ, ಲಿಬ್ಬಣ ತೊಗೊಂಡ.
ಹಾ ಹಾ ಹಾ.
ಮತ್ತು ಬ್ಯಾಡ ನಾವು ಯಾಕೆ ಲಿಬ್ಬಣ ತೊಗೊಂಡು ಬರ್ತಿದ್ದೆ ಅಲ್ಲಿ?
ಹಾ.
ನಡೀಲಿ ಸಣ್ಣ.
ಬ್ಯಾಡಾಗಿಲ್ಲ ಯಾರಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ ಜಲದೊಳಗ.
ಜನ್ಮಗಳದ ಜಲದೊಳಗೋಗಿಯ,
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ
ಜನ್ಮಗಳದ ಜಲದೊಳಗೋಗಿಯ,
ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ.
ನಾಲಿಗೆಯ ನಾಲಿಗೆಯ ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರಿ ಬರಿ.
ತಿಳಿದು ತಿಳಿದು ಬಿದ್ದೀಯೋ ಬರಿಗೆಯ,
ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರಿ ಬರಿ.
ಬರಿಗೆಯ,
ಹಾರಿ ಹೋಯ್ತೋ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಡೋಗಿಯ ಯಾರ್ಯಾರಿಗೆಯ,
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಡೋಗಿಯ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಒಂದು ಮಾತು ಕೇಳೋಣಪ್ಪ, ಗಣಪತಿ ಸ್ತೋತ್ರ ಮಾಡ್ಲತ್ತೇನಂದ್ರೆ, ಯಾಕಂದ್ರೆ ಭಾಳ ಅವಂಗೇನು ಕೇಳೋದು ಬೇಡ, ಬರೇ ಒಂದು ಪ್ರಶ್ನೆ ಕೇಳೋಣ ಗಣಪತಿ ಬದ್ದಲ.
ಕೇಳ. ಕೇಳ.
ನೋಡ್ರಿ, ಈಗ ಏನು ಈ ಗಣಪತಿನಾಥ ಜಂಪರ್ ಪೀಸ್ ಆಗಲಿ ಕುಬಿಸಿನಾಗ ತರ್ತಾರೋ ಇದಂತೂ ಸಾರ್ವಜನಿಕ. ಯಾಕಂದ್ರೆ ಯೂಟ್ಯೂಬ್ ಚಾನೆಲ್ದೊಳಗೆ ಎಲ್ಲ ಕಡೆನ ಇದರ ಉತ್ತರ ಆಗಲಿ ಪ್ರಶ್ನೆ ಆಗಲಿ ಬಿಡುಗಡೆ ಆಗ್ಯಾವು, ಇದರ ದಗದ ಬೇರೆ.
ಆಗ್ಯಾವು. ಬೇರೆ.
ಈಗ ಒಂದು ಹೊಸ ತೆಗಿಬೇಕಾಗ್ಯದ ರೀ.
ಹೆಂಗ?
ಹೆಂಗಪ್ಪ ಅಂತಂದ್ರೆ, ಗಣಪತಿ ದೊಡ್ಡವ ಗಣಪತಿ ಸ್ತೋತ್ರ ಮಾಡಿದಿ ತಮ್ಮ.
ಮಾಡಿದಿ.
ಗಣಪತಿ ಸ್ತೋತ್ರ ಮಾಡಿ ಅಂದ್ರೆ ಗಣಪತಿ ಬದ್ದಲು ಎಲ್ಲ ವಿಷಯ ಗೊತ್ತಿದ್ದಾಗನ ಸ್ತೋತ್ರ ಮಾಡ್ಬೇಕಲ್ಲ, ಹಂಗ ಮಾಡ್ಲಕ್ಕಂತೂ ಬರಂಗಿಲ್ಲ.
ಹೌದಲ್ಲ? ಇಲ್ಲ.
ಒಂದಾನೊಂದು ಟೈಮ್ದೊಳಗ ಗಣಪತಿ ಇದ್ದವ ಕುಬೇರ್ನ ಮನಿ ಒಳಗ ಉಂಡು ಬರ್ತಿದ್ದ ಇಲಿ ಮ್ಯಾಲ ಕೂತ.
ಏನಾಗಿತ್ತು? ಹಾ ಹಾ
ಪಕ್ಕಾ ಪ್ರಶ್ನೆ ಕೇಳ್ಕೊ. ಗಣಪತಿ ಇದ್ದವ ಒಂದಾನೊಂದು ಟೈಮ್ದೊಳಗೆ ಕುಬೇರ್ನ ಮನಿ ಒಳಗ ಉಂಡ ಇಲಿ ಮ್ಯಾಗ ಕೂತ ಬರ್ತಿದ್ದ.
ಇಲಿ ಮೇಲೆ ಕೂತು ಬರ್ತಿದ್ದ.
ಕೂತ ಬರುವಂತ ಟೈಮ್ದೊಳಗ ಅಡ್ಡು ಒಂದು ಸರ್ಪ ಹಾದ ಹೋತು.
ಹಾ ಹಾ ಒಂದು ಹಾವು ಆಯ್ತ.
ಸರ್ಪ ಹಾದ ಹೋತು. ಆ ಸರ್ಪಿಗೆ ನೋಡಿ ಇಲಿ ಗಾಬರಿಯಾಗಿ ಎಡೆ ತೆಳಗ ಬಿದ್ದ ತಕ್ಷಣ ಇಲಿ ಮ್ಯಾಗಿಂದ ಗಣಪತಿ ಸಹಿತ ತೆಳಗ ಬಿದ್ದ.
ಬಿದ್ದ.
ಅವಾಗ ಇಲಿ ಕೇಳ್ತಾನೆ, ಯಾಕೆ ಹಿಂಗ ಗಡಬಡಿ ಮಾಡಿ ನನಗೆ ಕೆಡಿವಿದಿ?
ಹಾ ಹಾ
ಅವಾಗ ಹೇಳ್ತದ ಇಲಿ, ಏನು ಮಾಡ್ಲಿ, ನಾವು ಹೊಂಟಿನ ಒಳ್ಳೆ ಜೋರ್ಲೆ ನೀನು ತಗೊಂಡ ಅಡ್ಡ ಒಂದ ಸರ್ಪ ಹಾದ ಹೋಗೈತಿ.
ಏನತ್ತ? ಹಾ ಹಾ
ಅದಕ್ಕಂಜಿನ ಪಟ್ನ ಹಿಂದಕ್ಕೆ ಸರ್ದನೆ ಅಂದ.
ಹಾ ಹಾ
ಅವಾಗ ಈ ಗಣಪತಿ ಒಂದು ದಗದ ಮಾಡ್ಯಾನ್ರಿ.
ಏನ್ ಮಾಡ್ಯಾನ?
ಅದು ಯಾವ್ದೈತಿ ಅದ ಸರ್ಪ? ನನಗ ಅಂಜಿಸೈತಿ ಅಂದ್ರೆ ಅದು ಯಾವ್ದೈತಿ ಸರ್ಪ ತಿಳ್ಕೊಂಡೆ ಓಡ್ಯಾಡಿ ಆ ಸರ್ಪ ಹಿಡ್ದ ತನ್ನ ಸೊಂಟಕ್ಕೆ ಕಟ್ಕೊಂಡಾನ.
ಹಿಡದ. ಹಾ, ಹೊಟ್ಟಿಗೆ ಸುತ್ಯಾನ.
ಹೊಟ್ಟಿಗೆ ಸುತ್ತಕೊಂಡಾನ ಅದನ್ನ.
ಹಾ ಹಾ
ಆ ಹೊಟ್ಟಿಗೆ ಆ ಸರ್ಪ ಸುತ್ತಕೊಂಡಾನಂದ್ರೆ ಆ ಸರ್ಪದ ಹೆಸರೇನ? ಸರ್ಪ ಆದವ್ರು ಯಾರ?
ಯಾರ?
ಭಾಳ ಏನು ಕೇಳಂಗಿಲ್ಲ, ಬರೇ ಸಣ್ಣ ಪ್ರಶ್ನೆ ಅದ.
ಹೌದು ಹೌದು.
ಸರ್ಪ ಆದವ್ರು ಯಾರ? ಸರ್ಪ ತಗೊಂಡವನ ಸೊಂಟಕ್ಕೆ ಸುತ್ತಕೋಬೇಕಾದ್ರೆ ಸರ್ಪ ಆದವ್ರು ಯಾರ?
ಯಾರ?
ಶಾನೆ ಭಾಳ ಕೊಟ್ಟು ಬಿಡಿ, ಸಂದ್ ಹೋಗ್ಲಿ. ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮಯ್ಯ ಶಿಷ್ಯ.
ಶಿಷ್ಯಳಾಗಿಯ.
ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮಯ್ಯ ಶಿಷ್ಯ.
ಶಿಷ್ಯಳಾಗಿಯ.
ಕವಿಯಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ. ಕವಿಯಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ
ಭಾಗಿಯ. ಭಕ್ತರ ಮನೆಗೆ ಬಾರಮ್ಮ ಸಾಗಿಯ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ.